ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಐದು ನಾಲ್ಕು ಇಪ್ಪತ್ತೈದು. ಈಶ್ವರಿಯ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ನೀವೀಗ ನಾಮರೂಪ ಅನ್ನುವ ಕಾಯಿಲೆಯಿಂದ ರಕ್ಷಿಸ್ಕೊಳ್ಬೇಕು. ಉಲ್ಟಾ ಹಾನಿಯನ್ನು ಮಾಡಿಕೊಳ್ಬಾರ್ದು. ಒಬ್ಬ ತಂದೆಯ ನೆನಪಿನಲ್ಲಿರಬೇಕು. ಪ್ರಶ್ನೆ ಆಗಿದೆ, ಭಾಗ್ಯವಾನ್ ಮಕ್ಕಳು ಯಾವ ಮುಖ್ಯ ಪುರುಷಾರ್ಥದಿಂದ ತಮ್ಮ ಭಾಗ್ಯವನ್ನು ಮಾಡಿಕೊಳ್ತಾರೆ? ಉತ್ತರ ಆಗಿದೆ, ಭಾಗ್ಯವಾನ್ ಮಕ್ಕಳು ಸರ್ವರಿಗೂ ಸುಖ ಕೊಡುವ ಪುರುಷಾರ್ಥವನ್ನು ಮಾಡ್ತಾರೆ. ಮನಸ ವಾಚ ಕರ್ಮಣ ಯಾರಿಗೂ ದುಃಖವನ್ನು ಕೊಡುವುದಿಲ್ಲ. ಶೀತಲರಾಗಿ ನಡೀತಾರೆ, ಅದಕ್ಕೆ ಭಾಗ್ಯವನ್ನು ಮಾಡಿಕೊಳ್ತಾರೆ. ಶೀತಲ ಅಂದರೆ ಶಾಂತಿಯಲ್ಲಿ ನಡೀತಾರೆ. ನಿಮ್ಮ ಈ ವಿದ್ಯಾರ್ಥಿ ಜೀವನ ಇದು ಆಗಿದೆ. ನೀವೀಗ ಎಡವಬಾರ್ದು, ಅಪಾರ ಖುಷಿಯಲ್ಲಿರಬೇಕು. ಎಡವಬಾರ್ದು ಅಂದರೆ ಮಾಯೆಗೆ ಮೋಸ ಹೋಗಬಾರ್ದು, ಉಲ್ಟಾ ನಡಿಬಾರ್ದು. ಮುರುಳಿಯ ಗೀತ, ತುಮೀ ಹೋ ಮಾತಾ ಪಿತಾ ತುಮೀ ಹೋ, ನೀನೇ ತಾಯಿ ತಂದೆ. ಓಂ ಶಾಂತಿ. ಎಲ್ಲ ಮಕ್ಕಳು ಮುರುಳಿಯನ್ನು ಕೇಳ್ತೀರಿ. ಎಲ್ಲೇ ಮುರುಳಿ ಕೇಳಿ ಎಲ್ಲರಿಗೂ ಗೊತ್ತಿದೆ. ಯಾರ ಮಹಿಮೆಯನ್ನು ಗಾಯನ ಮಾಡ್ತ ಮಾಡ್ತಾರೆ ಅಲ್ಲಿ ಯಾವುದೇ ಸಾಕಾರ ಅಂತೂ ಅಲ್ಲ, ನಿರಾಕಾರನ ಮಹಿಮೆ ಇದು. ನಿರಾಕಾರನು ಸಾಕಾರ ಮೂಲಕ ಈಗ ಸಮ್ಮುಖ ಮುರುಳಿಯನ್ನು ನುಡಿಸ್ತಾ ಇದ್ದಾರೆ. ಈ ರೀತಿ ಹೇಳಲ್ಲ, ಈಗ ನಾವು ಆತ್ಮ ಅವರನ್ನು ನೋಡ್ತಿದ್ದೇವೆ. ಆತ್ಮ ಬಹಳ ಸೂಕ್ಷ್ಮ ಇದೆ, ಈ ಕಣ್ಣುಗಳಿಗೆ ಸ್ಥೂಲವಾಗಿ ನೋಡಲಿಕ್ಕೆ ಕಾಣಲ್ಲ. ಭಕ್ತಿ ಮಾರ್ಗದಲ್ಲೂ ಗೊತ್ತಿದೆ ನಾವು ಆತ್ಮ ಸೂಕ್ಷ್ಮ ಇದ್ದೇವೆ, ಆದರೆ ಪೂರ್ಣ ರಹಸ್ಯ ಬುದ್ಧಿಯಲ್ಲಿರಲ್ಲ. ನಾವು ಆತ್ಮ ಏನಾಗಿದ್ದೇವೆ, ಪರಮಾತ್ಮನನ್ನು ನೆನಪು ಮಾಡ್ತೇವೆ, ಆದರೆ ಅವರು ಏನಾಗಿದ್ದಾರೆ ಈ ಜಗತ್ತು ಈಗ ಗೊತ್ತಿಲ್ಲ. ಪರಮಾತ್ಮನ ಪರಿಚಯ ನಿಮಗೂ ಮೊದಲು ಗೊತ್ತಿದ್ದಿಲ್ಲ. ಈಗ ನೀವು ಮಕ್ಕಳಿಗೀಗ ನಿಶ್ಚಯ ಇದೆ, ಇಲ್ಲಿ ಲೌಕಿಕ ಟೀಚರ್ ಅಥವಾ ಸಂಬಂಧಿ ಇಲ್ಲಿ ಇಲ್ಲ. ಹೇಗೆ ಸೃಷ್ಟಿಯಲ್ಲಿ ಅನ್ಯ ಮನುಷ್ಯರಿದ್ದಾರೆ, ಹಾಗೆ ಈ ದಾದಾ ಬ್ರಹ್ಮನು ಇದ್ದಾರೆ. ನೀವೆಲ್ಲ ಮಹಿಮೆ ಮಾಡ್ತೀರಿ, ತ್ವಮೇವ ಮಾತಶ್ಚ ಪಿತಾ ಅಂದರೆ ಅರ್ಥ ಆಗ್ತದೆ ಮೇಲಿದ್ದಾನೆ ಅಂತ. ಈಗ ತಂದೆ ಹೇಳ್ತಾರೆ, ನಾನು ಇವರಲ್ಲಿ ಬ್ರಹ್ಮನಲ್ಲಿ ಪ್ರವೇಶ ಮಾಡ್ತೇನೆ, ನಾನು ನಾನು ಅದೇ ಪರಮಾತ್ಮನು ಇವರಲ್ಲಿ ವಿರಾಜಮಾನ ಆಗಿದ್ದೇನೆ. ಮೊದಲು ಭಾಳ ಪ್ರೇಮದಿಂದ ಮಹಿಮೆ ಗಾಯನ ಮಾಡ್ತಿದ್ರಿ, ಭಯನೂ ಇಟ್ಕೊಳ್ತಿದ್ರಿ. ಈಗಂತೂ ಅವರು ಈ ಶರೀರದಲ್ಲಿ ಸಮ್ಮುಖ ಬಂದರೆ, ಯಾರು ನಿರಾಕಾರಿದ್ರೋ ಅವರೀಗ ಸಾಕಾರ ದೇಹ ಮಾಧ್ಯಮದಲ್ಲಿ ಬಂದರೆ ಅವರೇ ಕುತ್ಕೊಂಡು ಮಕ್ಕಳಿಗೆ ಕಲಿಸ್ಕೊಡ್ತಿದ್ದಾರೆ. ಜಗತ್ತಿಗಿದು ಗೊತ್ತಿಲ್ಲ ಅವ್ರು ಏನನ್ನು ಕಲಿಸ್ತಾರೆ ಪರಮಾತ್ಮನು. ಇಲ್ಲಿ ಗೀತೆಯ ಭಗವಂತ ಶ್ರೀಕೃಷ್ಣ ಎಂದು ತಿಳ್ಕೊಂಡಾರೆ, ಹೇಳ್ತಾರೆ ರಾಜಯೋಗ ಕಲಿಸ್ತಾರೆ, ಒಳ್ಳೇದು. ಬಾಕಿ ತಂದೆ ಏನು ಹೇಳ್ತಾರೆ? ಬಲೆ ಗಾಯನ ಇತ್ತು ನೀನು ಮಾತ್ಪಿತ, ಆದರೆ ಅವರಿಂದ ಏನು ಮತ್ತೆ ಯಾವಾಗ ಸಿಗ್ತದಿದೇನೋ ಗೊತ್ತಿಲ್ಲ. ಗೀತೆ ಕೇಳ್ತಿದ್ರು, ತಿಳ್ಕೊಂತಿದ್ರು. ಶ್ರೀಕೃಷ್ಣ ಮೂಲಕ ರಾಜಯೋಗ ಶ್ರೀಕೃಷ್ಣ ಮೂಲಕ ರಾಜಯೋಗ ಕಲ್ತಿದ್ರು. ಪುನಃ ಈಗ ಯಾವಾಗ ಬಂದು ಕಲಿಸ್ತಾರೆ? ಇದೆಲ್ಲ ಗಮನದಲ್ಲಿರಬೇಕು ಈ ಸಮಯದಲ್ಲಿ. ಈಗ ಅದೇ ಮಹಾಭಾರತ ಯುದ್ಧ, ಅವಶ್ಯ ಶ್ರೀಕೃಷ್ಣ ಸಮಯ, ಅವಶ್ಯ ಅದೇ ಇತಿಹಾಸ ಭೂಗೋಳ ಪುನರಾವರ್ತನೆ ಆಗ್ತದೆ. ದಿನ ಪ್ರತಿದಿನ ಅರ್ಥ ಆಗ್ತಾ ಹೋಗ್ತದೆ. ಅವಶ್ಯ ಗೀತೆಯ ಭಗವಂತ ಇರಬೇಕಾಗಿದೆ. ಅವಶ್ಯವಾಗಿ ಮಹಾಭಾರತ ಯುದ್ಧನೂ ನೋಡಲಿಕ್ಕೆ ಕಾಣ್ತದೆ. ಅಂದರೆ ಅವಶ್ಯವಾಗಿ ಅಂತಾರೆ ಬಾಬಾ ಪದೇ ಪದೇ, ಅಂದರೆ ಇದು ಖಚಿತ, ಇದು ಘಟಿಸುವಂಥದ್ದು, ಈ ಜಗತ್ತಿನ ಅಂತ್ಯವಾಗುವುದು ತೋರಿಸ್ತಾರೆ. ಪಾಂಡವರು ಬೆಟ್ಟದ ಮೇಲೆ ಹೋದರು ಅಂದರೆ ಅವರ ಬುದ್ಧಿಯಲ್ಲಿದು ಬರ್ತದೆ, ಅವಶ್ಯವಾಗಿ ವಿನಾಶ ಅಂತೂ ಎದುರಲ್ಲಿ ನಿಂತಿದೆ. ಈಗ ಶ್ರೀಕೃಷ್ಣ ಎಲ್ಲಿದ್ದಾನೆ ಗೀತೆ ಹೇಳೋದಕ್ಕೆ? ಹುಡುಕ್ತಾ ಇರ್ತಾರೆ. ಎಲ್ಲಿ ತನಕ ನೀವು ಕೇಳಿದ್ದೀರಿ ಗೀತೆಯ ಭಗವಂತ ಶ್ರೀಕೃಷ್ಣ ಅಲ್ಲ ಶಿವ ಆಗಿದ್ದಾನೆ. ನಿಮ್ಮ ಬುದ್ಧಿಯಲ್ಲಿ ಈ ಮಾತು ಪಕ್ಕ ಇದೆ, ಭಗವಂತ ಬಂದಾನೆ ಅಂತ. ಕೃಷ್ಣನ ರೂಪದಲ್ಲಿ ಹುಡುಕೋರು ಹುಡುಕ್ತಾನೆ ಇರ್ತಾರೆ. ಈಗ ನೀವಿದನ್ನೆಂದೂ ಮರೆಯಲು ಸಾಧ್ಯ ಇಲ್ಲ. ಯಾರಿಗಾದರೂ ನೀವು ತಿಳಿಸ್ಬೋದು ಗೀತೆಯ ಭಗವಂತ ಶ್ರೀಕೃಷ್ಣ ಅಲ್ಲ ಶಿವ, ಆದರೆ ನೇರ ಅಲ್ಲ, ಯುಕ್ತಿಯಲ್ಲಿ ಹೇಳಬೇಕು. ಜಗತ್ತಲ್ಲಿದು ಯಾರಿಗೂ ಯಾರು ಯಾರಿಗೂ ಈ ಥರ ಹೇಳೋಕ್ಕಾಗಲ್ಲ. ನೀವು ಮಕ್ಕಳ ವಿನ ಯಾರು ಈ ಮಾತು ಈ ಥರ ಹೇಳಲ್ಲ. ನೀವು ಮಕ್ಕಳೇ ಈಗ ತಿಳ್ಕೊಂಡಿರಿ, ಭಗವಂತ ನಮಗೆ ಓದಿಸ್ತಾ ಇದ್ದಾರೆ, ನರನಿಂದ ನಾರಾಯಣ ಮಾಡ್ತಿದ್ದಾರೆ. ಈ ಲಕ್ಷ್ಮೀ ನಾರಾಯಣರು ಸ್ವರ್ಗದಲ್ಲಿ ರಾಜ್ಯ ಮಾಡ್ತಿದ್ರಲ್ವ, ಈಗಂತೂ ಸ್ವರ್ಗ ಅನ್ನೋದು ಇಲ್ಲ, ಅದಕ್ಕೆ ನಾರಾಯಣನೂ ಇಲ್ಲ, ದೇವತೆಗಳೂ ಇಲ್ಲ. ಚಿತ್ರಗಳಂದರೆ ಮೂರ್ತಿಗಳಿದೆ, ಅದರಿಂದ ತಿಳ್ಕೊಳ್ತಾರೆ ಇವರು ಇದ್ದು ಹೋಗಿದ್ರು ಅಂತ. ಈಗ ನಿಮಗೆ ಅರ್ಥ ಆಗಿದೆ ಇವರು ಎಷ್ಟು ವರ್ಷ ಇದ್ರು. ಇದು ಪಕ್ಕ ನಿಮಗೆ ಯಥಾರ್ಥ ಗೊತ್ತಿದೆ. ಇಂದಿನಿಂದ ಐದು ಸಾವಿರ ವರ್ಷ ಮೊದಲು ಈ ದೇವತಾ ರಾಜ್ಯ ಇತ್ತು. ಈಗ ಇದರ ಈಗಂತೂ ಇಲ್ಲ. ಈ ಸೃಷ್ಟಿಯ ಈಗ ಅಂತ್ಯ. ಯುದ್ಧ ಅಂತೂ ಎದುರಲ್ಲೇ ನಿಂತಿದೆ, ಅಂದರೆ ವಿನಾಶ ಗೊತ್ತಿದೆ. ತಂದೆ ನಮಗಿಲ್ಲಿ ಓದಿಸ್ತಾ ಇದ್ದಾರೆ. ಈಗ ಸೆಂಟರ್ಸಲ್ಲಿ ಶಿಕ್ಷಣ ಓದ್ತಾರೆ, ಮತ್ತೆ ಓದಿಸ್ತಾನೂ ಇರ್ತಾರೆ. ಓದಿಸುವಂಥವ್ರದ್ದು ಯುಕ್ತಿ ಬಹಳ ಚೆನ್ನಾಗಿದೆ. ಚಿತ್ರಗಳ ಮೂಲಕ ಶಿಕ್ಷಣ ಬಹಳ ಉತ್ತಮವಾಗಿ ಕೊಡ್ಬೋದು. ಮುಖ್ಯ ಮಾತು ಗೀತೆಯ ಭಗವಂತ ಶಿವನೋ ಅಥವಾ ಕೃಷ್ಣನೋ ವ್ಯತ್ಯಾಸ ಬಹಳ ಇದೆ. ಸದ್ಗತಿದಾತ ಸ್ವರ್ಗ ಸ್ಥಾಪನೆ ಮಾಡೋರು ಅಥವಾ ಆದಿ ಸನಾತನ ದೇವಿ ದೇವತಾ ಧರ್ಮದ್ದು ಪುನಃ ಸ್ಥಾಪನೆ ಆಗೋದು ಶಿವನೋ ಅಥವಾ ಶ್ರೀಕೃಷ್ಣನೋ. ಮುಖ್ಯ ಇರೋದು ಮೂರು ಮಾತುಗಳ ಇಲ್ಲಿ ಜಡ್ಜ್ಮೆಂಟ್. ಇದರ ಮೇಲೇನೆ ತಂದೆ ಒತ್ತು ಕೊಡ್ತಾರೆ. ಬಲೆ ಓಪನಿಂಗ್ ಸಾರಿ ಬಲೆ ಒಪಿನಿಯನ್ ಬರೀತಾರೆ. ಇಲ್ಲಿ ಬಹಳ ಒಳ್ಳೇದಿದೆ ಜ್ಞಾನ, ಆದರೆ ಇದರಿಂದ ಏನೂ ಲಾಭ ಆಗಲ್ಲ. ಒಪಿನಿಯನ್ ಬರೆಯೋದು ಬರೆದ್ರೆ ಸಾಕಾಗಲ್ಲ. ನಿಮ್ಮದಿಲ್ಲಿ ಮುಖ್ಯ ಮಾತಾಗಿದೆ, ಅದರ ಮೇಲೆ ಒತ್ತು ಕೊಡಬೇಕು. ನಿಮ್ಮದಿಲ್ಲಿ ವಿಜಯ ಇದೆ, ಇದರಲ್ಲಿನೇ ನೀವು ಸಿದ್ಧ ಮಾಡಿ ಹೇಳ್ಬೋದು ಭಗವಂತನೊಬ್ಬನೇ. ಈ ರೀತಿಯೆಲ್ಲ ಗೀತೆ ಹೇಳುವಂಥವರು ಭಗವಂತಗಳಾದರೂ ಅಲ್ಲ. ಭಗವಂತ ಈ ರಾಜಯೋಗ ಮತ್ತು ಜ್ಞಾನ ಮೂಲಕ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡ್ತಾರೆ. ಬಾಬಾ ಹೇಳ್ತಾರೆ, ಮಕ್ಕಳ ಮೇಲೆ ಮಾಯೆಯ ದಾಳಿ ಆಗ್ತಾ ಇರ್ತದೆ. ಎಲ್ಲಿ ತನಕ ಕರ್ಮಾತೀತ ಅವಸ್ಥೆಯನ್ನು ಹೊಂದಲ್ಲ. ಪುರುಷಾರ್ಥ ಮಾಡ್ತಾ ಮಾಡ್ತಾ ಅಂತ್ಯದಲ್ಲಿ ನೀವು ಒಬ್ಬ ತಂದೆಯ ನೆನಪಲ್ಲಿ ಸದಾ ಹರ್ಷಿತ ಇರ್ತೀರಿ. ಯಾವುದೇ ಬಾಡುವಂಥದ್ದು ಇರಲ್ಲ. ಈಗಂತೂ ತಲೆ ಮೇಲೆ ಪಾಪಗಳ ಹೊರೆ ಇದೆ, ಅದು ನೆನಪಿನಿಂದ ಇಳಿಯೋದು. ತಂದೆ ಪುರುಷಾರ್ಥದ ಯುಕ್ತಿಗಳನ್ನು ಹೇಳ್ತಾರೆ. ನೆನಪಿನಿಂದ ಪಾಪಗಳು ಕಟ್ಟಾಗ್ತದೆ. ಬಹಳ ಬುದ್ಧು ಅಂದರೆ ಮಂದಬುದ್ಧಿಯವರಿದ್ದಾರೆ, ಅವರು ನೆನಪಿನಲ್ಲಿ ಇಲ್ಲದೆ ಇರುವ ಕಾರಣ ನಾಮರೂಪ ಅಂದರೆ ದೇಹಧಾರಿ ಆಕರ್ಷಣೆಯಲ್ಲಿ ಸಿಕ್ಕಾಕ್ಕೊಂತಾರೆ. ಹರ್ಷಿತ ಮುಖಿಯಾಗಿ ಬೇರೆಯವರಿಗೆ ಜ್ಞಾನ ಹೇಳಿ ಅದು ಬಹಳ ಕಷ್ಟ ಆಗ್ತದೆ ಅವರಿಗೆ. ಅದಕ್ಕೆ ಇವತ್ತು ಯಾರಿಗಾದರೂ ಜ್ಞಾನ ಕೊಡೋದು, ನಾಳೆ ಮತ್ತೆ ಮಾಯೆಗೆ ಸಿಕ್ಕಾಕ್ಕೊಂಡು ಎಡವೋದ್ರಿಂದ ಖುಷಿ ಮಾಯ ಆಗೋದು ತಿಳಿಸಬೇಕು. ಮಾಯೆಯ ದಾಳಿ ಆಗ್ತದೆ, ಅದಕ್ಕೆ ಪುರುಷಾರ್ಥ ಮಾಡಿ ತಂದೆಯ ನೆನಪು ಮಾಡಿ. ಬಾಕಿ ಅಳೋದು, ಹೊಡ್ಕೊಳ್ಳೋದು ಅಥವಾ ಸ್ಥಿತಿ ಕೆಡಿಸ್ಕೊಳ್ಳೋದು ಇರಬಾರ್ದು. ಅರ್ಥ ಮಾಡ್ಕೊಳ್ಬೇಕು. ಮಾಯೆಯ ಮಾಯೆ ನಮಗೆ ಜೋರು ಪೆಟ್ಟು ಕೊಡ್ತದೆ, ಅದಕ್ಕೆ ಪುರುಷಾರ್ಥ ಮಾಡಿ. ಜೋರು ಪೆಟ್ಟು ಅಂದರೆ ಬಾಬಾ ಹೇಳ್ತಾರೆ ಜೂತ ಚಪ್ಪಲಿ ಎಸಿತಾರಲ್ವಾ, ಆ ರೀತಿಯಲ್ಲಿ ಮಾಯದ ಜೋರು ಜೋರು ಎದುರಾಳಿ ಪೆಟ್ಟು ಬೀಳ್ತಾ ಇರ್ತದೆ, ಪ್ರಭಾವ ಆಗ್ತದೆ ಅಂತ ಅರ್ಥ. ಅದಕ್ಕೆ ಪುರುಷಾರ್ಥ ಮಾಡಿ ತಂದೆಯ ನೆನಪು ಮಾಡುವಂಥದ್ದು. ತಂದೆಯ ನೆನಪಿಂದ ಭಾಳ ಖುಷಿ ಇರ್ತದೆ. ಮುಖದಿಂದ ತಕ್ಷಣ ವಾಣಿ ಬರ್ತದೆ. ಅಂದರೆ ಬಾಬನ ಮಹಾವಾಕ್ಯ ಹೇಳ್ತಾರೆ, ನೆನಪಿನ ಸ್ಥಿತಿ ಖುಷಿ ಇದ್ದರೆ ಪತೀತ ಪಾವನ ತಂದೆ ಹೇಳ್ತಾರೆ ನನ್ನ ನೆನಪು ಮಾಡಿ. ಮನುಷ್ಯರು ಒಬ್ಬರು ಈ ಥರ ಇಲ್ಲ. ಅವರಿಗೆ ರಚಯಿತ ತಂದೆಯ ಪರಿಚಯ ಇರೋ ತಿಳ್ಕೊಂಡಿರೋರು ಮನುಷ್ಯರಾಗಿಯೂ ಹಾಗೂ ತಂದೆಯನ್ನು ಅರಿಯದೇ ಇರೋದ್ರಿಂದ ಅವರು ಎಷ್ಟು ಕನಿಷ್ಠ ಅವಸ್ಥೆ ಇದ್ದಂಗೆ. ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರು ಹಾಕ್ಬಿಟ್ಟಿದ್ದಾರೆ. ತಂದೆಯ ನೆನಪು ಹೇಗೆ ಮಾಡೋದು ಅಂದರೆ ದೇಹಧಾರಿ ಅಂತ ಪರಮಾತ್ಮನ್ ತೋರಿಸಿ, ದೇವಾತ್ಮ ಪರಮಾತ್ಮ ಅಂತ ತೋರಿಸಿ, ಪರಮಾತ್ಮನ ಹತ್ರ ಬುದ್ಧಿಯೋಗ ಹೆಂಗೆ ಜೋಡ್ಸೋಕ್ಕಾಗ್ತದೆ? ಇದು ಭಾಳ ದೊಡ್ಡ ತಪ್ಪು. ಅದಕ್ಕೆ ನೀವು ತಿಳಿಸಬೇಕಾಗಿದೆ. ಗೀತೆಯ ಭಗವಂತ ಶಿವಬಾಬಾ ಅಂದರೆ ನಿರಾಕಾರ, ಅವರೇ ಆಸ್ತಿ ಕೊಡ್ತಾರೆ. ಮುಕ್ತಿ ಜೀವನ ಮುಕ್ತಿದಾತ ಅವರೇ. ಅನ್ಯ ಧರ್ಮದವರ ಬುದ್ಧಿಯಲ್ಲಿ ಈ ಮಾತು ಇಲ್ಲ. ಅವರ ಲೆಕ್ಕಾಚಾರ ಚುಕ್ತಾ ಮಾಡ್ಕೊಂಡು ವಾಪಸ್ ಮನೆಗೆ ಹೋಗ್ತಾರೆ. ಕೊನೆಯಲ್ಲಿ ಸ್ವಲ್ಪ ಪರಿಚಯ ಸಿಗ್ತದೆ, ಆದರೂ ಬರೋದು ಅವರ ಧರ್ಮದಲ್ಲೇ ಅವ್ರದ್ದು ಪಾರ್ಟ್. ನೀವೀಗ ಇಲ್ಲಿ ವಿನಾಶ ಆಗ್ತದೆ. ಅರ್ಥ ಮಾಡಿಕೊಂಡ್ರೆ ನೀವು ದೇವತಾ ಇದ್ರಿ, ಪುನಃ ತಂದೆಯ ನೆನಪಿನಿಂದ ನೀವು ದೇವತಾ ಆಗುವ್ರಿ. ವಿಕರ್ಮ ವಿನಾಶ ಮಾಡ್ಕೋಬೇಕು. ಮತ್ತೆ ಉಲ್ಟಾ ಸುಲ್ಟಾ ದಂಧೆ ಮಾಡ್ತಾ ಇರ್ತಾರೆ. ಬಾಬನಿಗೆ ಪತ್ರ ಬರೀತಾರೆ, ಇವತ್ತು ನಮ್ಮ ಸ್ಥಿತಿ ಬಾಡಿ ಹೋಯ್ತು, ತಂದೆಯ ನೆನಪು ಮಾಡಿಲ್ಲ. ನೆನಪು ಮಾಡಲ್ಲ ಅಂದರೆ ಅವಶ್ಯ ಬಾಡಿ ಹೋಗಿರ್ತಾರಲ್ವ. ಇಲ್ಲಿರೋದೇ ಬಾಬಾ ಹೇಳ್ತಾರೆ ಮೊ ಹೆಣಗಳ ಜಗತ್ತು, ಎಲ್ಲರೂ ಸತ್ತು ಬಿದ್ದಂಗೆ. ನೀವು ತಂದೆಯ ಮಕ್ಕಳಾಗಿರಂದ್ರೆ ತಂದೆಯ ಆಜ್ಞೆ ನನ್ನ ನೆನಪು ಮಾಡಿದರೆ ವಿಕರ್ಮ ವಿನಾಶ ಆಗೋದು. ಈ ಶರೀರ ಅಂತೂ ತಮೋಪ್ರಧಾನ. ಕೊನೆಯಲ್ಲಿ ಕೊನೆಯ ತನಕವೂ ಸ್ವಲ್ಪಲ್ಲ ಸ್ವಲ್ಪ ವಿಕರ್ಮ ಆಗ್ತಿರ್ತದೆ. ಎಲ್ಲಿ ತನಕ ನೆನಪಿನಲ್ಲಿ ಕರ್ಮಾತೀತ ಅವಸ್ಥೆ ಹೊಂದಲ್ಲ ಅಲ್ಲಿ ತನಕ ಮಾಯೆ ಅಲುಗಾಡಿಸ್ತಾ ಇರ್ತದೆ. ಬೇ ಬೇರೆಯವರು ಯಾರಿಗೂ ಸಹ ಬಿಡಲ್ಲ. ಐದು ಅದಕ್ಕೆ ಪರಿಶೀಲನೆ ಮಾಡ್ಕೊಳ್ತಾ ಇರಬೇಕು. ಮಾಯೆ ಹೇಗೆ ತಳ್ತಾ ಇರ್ತದೆ ಅಥವಾ ಪ್ರಭಾವ ಹಾಕ್ತದೆ. ಭಗವಂತ ನಮಗೆ ಓದಿಸ್ತಾರೆ, ಇದನ್ನು ಯಾಕೆ ಮರಿಬೇಕು? ಆತ್ಮ ಹೇಳೋದು ನಮ್ಮ ಪ್ರಾಣಕ್ಕಿಂತಲೂ ಪ್ರಿಯವಾದ ತಂದೆಯೇ ಆಗಿದ್ದಾರೆ. ಇಂಥ ತಂದೆಯನ್ನ ಮತ್ತೆ ಮರೆಯೋದು ಯಾಕೆ? ತಂದೆ ಧನ ಕೊಡ್ತಾರೆ ದಾನ ಮಾಡೋದಕ್ಕೆ. ಪ್ರದರ್ಶಿನಿ ಮೇಳದಲ್ಲಿ ನೀವು ಅನೇಕರಿಗೆ ದಾನ ಮಾಡ್ಬೋದು. ನಿಮಗೆ ಆಸಕ್ತಿಯಿಂದ ನೀವು ಓಡ್ತಾ ಇರಬೇಕು ಜ್ಞಾನ ಕೊಡೋದಕ್ಕೆ. ಈಗಂತೂ ಬಾಬಾ ಬಾಬಾ ರಿಕ್ವೆಸ್ಟ್ ಮಾಡಬೇಕಾಗ್ತದೆ, ಉಮಂಗ ಉತ್ಸಾಹದ ಮೋಟಿವೇಶನ್ ಕೊಡಬೇಕಾಗ್ತದೆ, ಹೋಗಿ ಸರ್ವಿಸ್ ಮಾಡಿ ಜ್ಞಾನ ಕೊಡಿ ಅಂತ. ಅದರಲ್ಲಿ ಉತ್ತಮ ತಿಳುವಳಿಕೆ ಇರೋರು ಇರಬೇಕು. ದೇಹಿ ಅಭಿಮಾನಿ ಇಲ್ಲ ಅಂದರೆ ಬಾಣ ಅನ್ಯರಿಗೆ ಜ್ಞಾನದ್ದು ನಾಟ್ಕೊಳ್ಳಲ್ಲ. ಖಡ್ಗದಲ್ಲಿ ಅನೇಕ ಪ್ರಕಾರದ ಖಡ್ಗಗಳು ಇರ್ತವೆ. ನಿಮ್ಮ ಯೋಗದ ಖಡ್ಗ ಬಹಳ ತೀಕ್ಷ್ಣ ಇರಬೇಕು, ಸರ್ವೀಸಿನ ಉಲ್ಲಾಸ ಇರಬೇಕು. ಅನೇಕರಿಗೆ ಹೋಗಿ ನೀವು ಅವರ ಕಲ್ಯಾಣ ಮಾಡಿ. ತಂದೆಯ ನೆನಪು ಈ ಥರ ಪ್ರಾಕ್ಟೀಸ್ ಆಗಬೇಕು ಅಂದರೆ ಕೊನೆಯಲ್ಲಿ ತಂದೆ ವಿನಃ ಯಾರದೂ ನೆನಪು ಮ ಬರಬಾರ್ದು. ಆಗ ನೀವು ರಾಜ್ಯ ಪದವಿ, ಸ್ವರ್ಗ ರಾಜ್ಯ ಪಡೀಬೋದು. ಅಂತ್ಯಕಾಲದಲ್ಲಿ ಅಲ್ಫ್ ಅಂದರೆ ಬಿಂದು ತಂದೆ ಸ್ಮರಣೆ ಮಾಡಿ, ಮತ್ತೆ ನಾರಾಯಣನನ್ನು ಸ್ಮರಣೆ ಮಾಡಿ.
ಅಂದರೆ ಪರಮಾತ್ಮನನ್ನ, ನಾರಾಯಣ ಅಂದರೆ ಪರಮಾತ್ಮನ ನೆನಪು ಮಾಡಿ. ತಂದೆ ಮತ್ತು ಆಸ್ತಿಯನ್ನ, ನಾರಾಯಣ ಅಂದರೆ ಬಾಬಾ ಹೇಳ್ತಾರೆ ಆಸ್ತಿಯನ್ನ ನೆನಪು ಮಾಡಿ. ಆದರೆ ಮಾಯೆ ಕಡಿಮೆ ಇಲ್ಲ, ಮಾಯೆ ಮಕ್ಕಳ ಮೇಲೆ ದಾಳಿ ಮಾಡ್ತದೆ, ಏಕದಮ್ ಜೋರು ಪೆಟ್ಟು ಕೊಟ್ಟು ಬಿಡ್ತದೆ, ಕಚ್ಚಾನೆ ತಿಂದು ಬಿಡ್ತದೆ, ಉಲ್ಟಾ ಕರ್ಮದ ಲೆಕ್ಕಾಚಾರ ಆಗ್ಬಿಡ್ತದೆ. ಆಗ ನಾಮರೂಪ ಆಕರ್ಷಣೆಯಲ್ಲಿ ದೇಹದಾರಿಯಲ್ಲಿ ಸಿಕ್ಕಾಕೊಂತಾರೆ. ಒಬ್ಬರು ಮತ್ತೊಬ್ಬರಿಗೆ ಪರ್ಸ್ನಲ್ ಪ್ರೈವೇಟ್ ಆಗಿ ಪತ್ರಗಳು, ಆ ಕಾಲದಲ್ಲಿ ಪತ್ರಗಳಿತ್ತು, ಪತ್ರಗಳು ಬರೀತಾರೆ. ದೇಹಾಭಿಮಾನ ವಿಕಾರದ ಪ್ರೀತಿಯಿಂದ ದೇಹದಾರಿಗಳ ಜೊತೆ ಪ್ರೀತಿ ಆಗ್ಬಿಡ್ತಂದ್ರೆ ಉಲ್ಟಾ ಕರ್ಮದ ಖಾತೆ ಆಗ್ಬಿಡ್ತದೆ. ಬಾಬನ ಹತ್ರ ಸಮಾಚಾರ ಬರ್ತವೆ, ಉಲ್ಟಾ ಸುಲ್ಟಾ ಕೆಲಸ ಮಾಡಿ ಮತ್ತೆ ಹೇಳ್ತಾರೆ ನಾವು ಬಾಬನ ಮಕ್ಕಳಾಗಿದ್ದೇವೆ. ಅರೆ, ನಿಮ್ಮ ಕರ್ಮದ ಲೆಕ್ಕಾಚಾರ ಕರ್ಮ ಭೋಗ ಆಗಿ ಉಲ್ಟಾ ಆಗಿದೆ. ಈ ಶರೀರ ಅಂತೂ ಒಂದು ಪಾತ್ರೆ, ಸಾರಿ ಬಾಬಾ ಹೇಳ್ತಾರೆ ಈ ಶರೀರ ಅಂತೂ ಒಂದು ಆಧಾರ ಆಗಿದೆ, ಅಂದರೆ ಒಂದು ಮಣ್ಣಿನ ಗೊಂಬೆ, ಇದನ್ನು ಯಾಕೆ ನೆನಪು ಮಾಡ್ತೀರಿ? ಬಾಬಾ ಹೇಳ್ತಾರೆ ನನ್ನನ್ನು ನೆನಪು ಮಾಡಿ ಸದಾ ಖುಷಿಯಲ್ಲಿರ್ತೀರಿ. ಇವತ್ತು ಖುಷಿಯಲ್ಲಿರ್ತಾರೆ, ನಾಳೆ ಬಾಬಾ ಹೇಳ್ತಾರೆ ಜೀವ ಇಲ್ಲದ ಒಂದು ಹೆಣದ ಸಮಾನ ಆಗ್ತಾರೆ. ಜನ್ಮ ಜನ್ಮಾಂತರ ನಾಮರೂಪದಲ್ಲಿ ಸಿಕ್ಕಾಕೊಂತಾರಲ್ವ. ಸ್ವರ್ಗದಲ್ಲಿ ಸ್ವರ್ಗದಲ್ಲಿ ಇಂಥ ದೇಹದ ಆಕರ್ಷಣೆ ನಾಮರೂಪದಲ್ಲಿ ಸಿಕ್ಕಾಕೊಳ್ಳೋ ಕಾಯಿಲೆ ಇರಲ್ಲ. ಅಲ್ಲಿ ಮೋಹಜೀತ ಪರಿವಾರ ಇರ್ತದೆ, ಗೊತ್ತಿರ್ತದೆ ನಾವು ಆತ್ಮ ಶರೀರ ಅಲ್ಲ. ಅಲ್ಲಿರೋದೇ ಆತ್ಮಾಭಿಮಾನಿಗಳ ಜಗತ್ತು, ಇಲ್ಲಿ ದೇಹಾಭಿಮಾನ ಜಗತ್ತು. ಮತ್ತೆ ಅರ್ಧ ಕಲ್ಪ ನೀವು ದೇಹಿ ಅಭಿಮಾನಿ ಆಗ್ತೀರಿ. ಈಗ ತಂದೆ ಹೇಳ್ತಾರೆ ದೇಹ ಅಭಿಮಾನ ಬಿಟ್ಟು ಬಿಡಿ, ದೇಹಿ ಅಭಿಮಾನಿ ಆಗೋದ್ರಿಂದ ಬಹಳ ಮಧುರ ಶೀತಲ ಸ್ವಭಾವದವರಾಗ್ತೀರಿ. ಈ ಥರ ಬಹಳ ಜನ ಇದ್ದಾರೆ, ಪುರುಷಾರ್ಥ ಮಾಡಿಸ್ತಾ ಇರ್ತಾರೆ. ತಂದೆಯ ನೆನಪು ಮರಿಬಾರ್ದು ಅಂತ ಪುರುಷಾರ್ಥ ಮಾಡ್ತಾರೆ. ತಂದೆ ಆಜ್ಞೆ ಕೊಡ್ತಾರೆ, ನನ್ನ ನೆನಪು ಮಾಡಿ, ಚಾರ್ಟ್ ಬರೀರಿ. ಆದರೆ ಮಾಯೆ ಚಾರ್ಟ್ ಇಡೋದಕ್ಕೆ ಬಿಡಲ್ಲ. ಇಂಥ ಮಧುರ ತಂದೆಯನ್ನು ಎಷ್ಟು ನೆನಪು ಮಾಡಬೇಕಾಗಿದೆ. ಇಲ್ಲಿ ಪತಿಗಳ ಪತಿ, ತಂದೆಗಳಿಗೂ ತಂದೆ ಆಗರೆ ನೀವು ತಂದೆಯನ್ನು ನೆನಪು ಮಾಡಿ ಮತ್ತು ಅನ್ಯರನ್ನು ನಿಮ್ಮ ಸಮಾನ ಮಾಡಿಕೊಳ್ಳೋ ಪುರುಷಾರ್ಥ ಮಾಡಿ. ಇದರಲ್ಲಿ ಆಸಕ್ತಿ ಬಹಳ ಉತ್ತಮ ಮಟ್ಟದಲ್ಲಿ ಇಟ್ಕೊಳ್ಬೇಕು. ಸರ್ವಿಸಬಲ್ ಮಕ್ಕಳಿಗಂತೂ ತಂದೆ ನೌಕರಿಯಿಂದನೂ ಅಂದರೆ ಅವಶ್ಯಕತೆ ಇರ್ತದೆ ಭಗವಂತನ ಸೇವೆ ಮಾಡೋದು ಹೆಚ್ಚು. ಬಾಬಾ ಅವರಿಗೆ ನೌಕರಿನೂ ಬಿಟ್ಟು ಬರ್ರಿ ಅಂತ ಆಜ್ಞೆ ಕೊಡ್ತಾರೆ. ಸನ್ನಿವೇಶಗಳು ನೋಡ್ತಾರೆ. ಈಗ ಈ ದಂಧೆಯಲ್ಲಿ ತೊಡಗ್ಬಿಡಿ, ಈಶ್ವರ್ಯ ದಂಧೆ ಅಂತ ಹೇಳ್ತಾರೆ. ಗುರಿ ಉದ್ದೇಶ ಎದರಲ್ಲಿದೆ? ಭಕ್ತಿ ಮಾರ್ಗದಲ್ಲೂ ಚಿತ್ರಗಳು ಎದರಲ್ಲಿಟ್ಟು ಅಂದರೆ ದೇವಿ ದೇವತೆದು ನೆನಪು ಜಪ ಮಾಡ್ತಾರೆ. ನೀವಂತೂ ಕೇವಲ ಆತ್ಮ ಅಂದು ತಿಳಿದು ತಂದೆಯನ್ನು ನೆನಪು ಮಾಡೋದು, ಚಿತ್ರಗಳ ಅಗತ್ಯ ಇಲ್ಲ. ವಿಚಿತ್ರ ಆಗಿ ವಿಚಿತ್ರ ತಂದೆಯನ್ನು ನೆನಪು ಮಾಡೋದು, ಇದರಲ್ಲಿ ಪರಿಶ್ರಮ ಇದೆ. ವಿಶ್ವದ ಮಾಲೀಕ ಆಗೋದು ಇದೇನು ಚಿಕ್ಕಮ್ಮನ ಮನೆಯಷ್ಟು ಸುಲಭ ಅಲ್ಲ. ತಂದೆ ಹೇಳ್ತಾರೆ ನಾನು ವಿಶ್ವದ ಮಾಲೀಕ ಮಾಡೋದಿಲ್ಲ, ನಾನು ಆಗಲ್ಲ, ನಿಮ್ಮನ್ನು ಮಾಡ್ತೇನೆ. ಎಷ್ಟು ತಲೆ ಕೆಡಿಸ್ಕೋಬೇಕಾಗ್ತದೆ. ಸುಪುತ್ರ ಮಕ್ಕಳಿಗಂತೂ ಅವರಿಗೆ ಅವರಿಗೆ ಚಿಂತೆ ಇರ್ತದೆ. ಪತ್ರನೂ ಬರೆದು ಅವರು ರಜೆ ತಗೊಂಡು ಈಶ್ವರ್ಯ ಸೇವೆಯಲ್ಲಿ ತೊಡಗ್ತಾರೆ ಸುಪುತ್ರ ಮಕ್ಕಳು. ಅವರಿಗೆ ಬಾಬಾ ಹೇಳಬೇಕಾಗಲ್ಲ, ಅವರಷ್ಟಿಗೆ ಅವರೇ ಸೇವೆ ಮಾಡ್ತಾರೆ. ಕೆಲವೊಂದು ಮಕ್ಕಳು ಬಂಧನದಲ್ಲಿರ್ತಾರೆ. ಯಾವ ಬಂಧನ ಅಂದರೆ ಮೋಹದಲ್ಲಿರ್ತಾರೆ. ತಂದೆ ಹೇಳ್ತಾರೆ, ನಿಮ್ಮ ಎಲ್ಲ ಕಾಯಿಲೆಗಳು ಹೊರಗೆ ಬಂದ್ಬಿಡ್ತದೆ ಜ್ಞಾನ ಮಾರ್ಗದಲ್ಲಿ ಬಂದರೆ. ಈಗ ಒಬ್ಬ ತಂದೆ ನೆನಪು ಮಾಡ್ತಾ ಹೋಗಿ, ಮಾಯೆ ನಿಮ್ಮನ್ನು ದಾರಿ ತಪ್ಪಿಸ್ಲಿಕ್ಕೆ ಪ್ರಯತ್ನ ಪಡ್ತದೆ. ಮುಖ್ಯವಾಗಿರೋದು ನೆನಪು. ರಚಯಿತ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಸಿಕ್ಕಿದೆ, ಮತ್ತೇನು ಬೇಕು? ಭಾಗ್ಯವಾನ್ ಮಕ್ಕಳು ಎಲ್ಲರಿಗೂ ಸುಖ ಕೊಡೋ ಪುರುಷಾರ್ಥ ಮಾಡ್ತಾರೆ. ಮನಸ ವಾಚ ಕರ್ಮಣ ಯಾರಿಗೂ ದುಃಖ ಕೊಡಬೇಡಿ, ಶೀತಲರಾಗಿ ನಡೀತಾ ಹೋಗಿ ಭಾಗ್ಯ ಮಾಡ್ಕೊಳ್ತಾ ಹೋಗ್ತೀರಿ. ಒಂದು ವೇಳೆ ಯಾರಾದರೂ ಅರ್ಥ ಮಾಡ್ಕೊಳ್ಳ ಮಾಡ್ಕೊಳ್ಳಲ್ಲ ಅಂದರೆ ಗೊತ್ತಾಗ್ತದೆ ಇವರು ಭಾಗ್ಯದಲ್ಲಿ ಇಲ್ಲ. ಯಾರು ಭಾಗ್ಯದಲ್ಲಿದೆ ಅವರು ಉತ್ತಮ ರೀತಿ ಅರ್ಥ ಮಾಡ್ಕೊಳ್ತಾರೆ, ಅನುಭವನೂ ಹೇಳ್ತಾರೆ, ಏನೇನು ಮಾಡ್ತಿದ್ರು ಈಗ ಗೊತ್ತಾಗಿದೆ, ಏನೆಲ್ಲ ಮಾಡ್ತಾರೆ. ಅದರಿಂದ ಮನುಷ್ಯರಿಲ್ಲಿ ದುರ್ಗತಿನೇ ಹೊಂದೋದು. ಸದ್ಗತಿ ಅಂತೂ ಯಾವಾಗ ಪಡೆಯೋದು? ಯಾವಾಗ ಒಬ್ಬ ತಂದೆಯ ನೆನಪು ಮಾಡ್ತಾರೆ. ಬಹಳ ವಿರಳ, ಕೆಲವು ಗಂಟೆ, ಒಂದು ಅರ್ಧ ಗಂಟೆ ಕೆಲವ್ರು ನೆನಪು ಮಾಡೋದಿಲ್ಲ ಅಂದರೆ ಬಹಳ ನಿಮ್ಮ ಖಾತೆ ಅನಾಹುತ ಆಗ್ತಾ ಹೋಗ್ತದೆ, ಮೈನಸ್ ಆಗ್ತದೆ. ಬಾಬಾ ಹೇಳ್ತಾರೆ, ಅರ್ಧ ಕಲ್ಪ ನಿಮ್ಮ ಖಾತೆ ಖಾಲಿ ಆಗ್ತಾ ಬಂದಿದೆ. ಈಗ ತಂದೆ ಸಿಕ್ಕರೆ ವಿದ್ಯಾರ್ಥಿ ಜೀವನ ಎಷ್ಟೊಂದು ಖುಷಿ ಇರಬೇಕು, ಪ್ರಾಲಬ್ಧಿ ಸಿಗೋ ಜೀವನ ಇದು. ಆದರೆ ತಂದೆಯನ್ನ ಬಾರಿ ಬಾರಿ ಮರ್ತು ಹೋಗ್ತಾರೆ. ತಂದೆ ಹೇಳ್ತಾರೆ, ನೀವು ಕರ್ಮಯೋಗಿಯಾಗಿ ದಂಧೆ ಇತ್ಯಾದಿಯಲ್ಲೂ ತೊಡಗಬೇಕು, ಲೌಕಿಕ ದಂಧೆ. ನಿದ್ರೆನೂ ಕಡಿಮೆ ಮಾಡೋದು ಒಳ್ಳೆಯದು, ಅತಿ ನಿದ್ರೆ ಇರಬಾರ್ದು. ನೆನಪಿನಿಂದ ಸಂಪಾದನೆ ಆಗ್ತದೆ ಅಂದರೆ ಶಕ್ತಿ ಸಿಗ್ತದೆ, ಖುಷಿ ಇರ್ತ ಖುಷಿಯಲ್ಲಿರ್ತಾರೆ. ನೆನಪಿನಲ್ಲಿ ಕುತ್ಕೊಳ್ಳೋದು ಅಗತ್ಯ ಇದೆ. ಹಗಲೊತ್ತಲ್ಲಿ ಪುರ್ಸೊತ್ತು ಸಿಗಲ್ಲ ಅಂದರೆ ರಾತ್ರಿ ಅಂದರೆ ಎರಡು ಗಂಟೆ ಮೂರು ಗಂಟೆ ಅಮೃತ ವೇಳೆ ಸಮಯ ತೆಗಿಬೇಕು. ನೆನಪಿನಿಂದ ಭಾಳ ಖುಷಿ ಇರ್ತದೆ. ಅದಕ್ಕೆ ಬಂಧನ, ಯಾರಿಗೆ ಬಂಧನ ಇದೆ ಅವರು ಹೇಳ್ ಹೇಳಬಹುದು, ನಮಗಂತೂ ತಂದೆಯಿಂದ ಆಸ್ತಿ ಪಡಿಬೇಕು, ಇದರಲ್ಲಿ ಯಾರೂ ತಡೆಗಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ. ಕೇವಲ ಗೌರ್ಮೆಂಟ್ ಹೋಗಿ ಗೌರ್ಮೆಂಟ್ಗೂ ಹೋಗಿ ತಿಳಿಸ್ಬೋದು, ವಿನಾಶ ಎದರಲ್ಲಿದೆ. ತಂದೆ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿ ವಿಕರ್ಮ ವಿನಾಶ ಆಗ್ತದೆ ಅನ್ನೋ ಮಾತು ಗೌರ್ಮೆಂಟ್ ಅವ್ರಿಗೂ ಹೇಳಿ. ಹಾಗೂ ಇಲ್ಲಿ ಅಂತಿಮ ಜನ್ಮ ಪವಿತ್ರರಾಗಿರಬೇಕು, ಅದಕ್ಕೆ ನಾವು ಪವಿತ್ರರಾಗೋದು ಅಂತ ಹೇಳಿ. ಅಂದರೆ ಪವಿತ್ರತೆ ಬಂಧನ ಇದ್ದರೆ. ಆದರೆ ಹೇಳ್ತಾರೆ, ಅವರು ಜ್ಞಾನದ ಇವರಿಗೆ ಹುಚ್ಚು ಏರಿದೆ ಅಂತ ಹೇಳ್ಬಿಡ್ತಾರೆ ನೀವು ಹೇಳೋ ಮಾತಿಗೆ. ಈ ಥರ ಎಲ್ಲ ಇಲ್ಲಿ ಬಂದು ಮತ್ತೆ ದೇಹದಾರಿ ನೆನಪು ಮಾಡ್ತಾ ಕುತ್ಕೊಳ್ಳೋದಲ್ಲ ಅಂತಾರೆ ಬಾಬಾ. ದೇಹಾಭಿಮಾನದಲ್ಲಿ ಬಂದು ಹೊಡೆದಾಟ, ಜಗಳ ಹೇಗೆ ಕ್ರೋಧದ ಭೂತ ಆಗ್ಬಿಡ್ತದೆ. ಬಾಬಾ ಕ್ರೋಧ ಮಾಡುವಂಥವ್ರ ಕಡೆ ಈಗ ನೋಡೋದಿಲ್ಲ, ಸರ್ವಿಸ್ ಮಾಡೋರ ಜೊತೆ ಬಹಳ ಪ್ರೀತಿ ಇರ್ತದೆ. ಈ ಮಾತು ಬಾಬಾ ಕಂಟಿನ್ಯೂ ಡೈಲಿ ಹೇಳ್ತಾ ಇದ್ದಾರೆ. ಒಂದು ಕ್ರೋಧ, ಒಂದು ಸರ್ವಿಸ್. ಕ್ರೋಧನೂ ವಿಕಾರ, ಕರ್ಮಭೋಗ ಆಗ್ತದೆ, ಕ ಖಾತೆನೂ ಮೈನಸ್ ಆಗ್ತದೆ. ಸರ್ವಿಸ್ ಮಾಡಿದ್ರೆ ಬಾಬಾವರ ಪ್ರೀತಿ ಸಿಗ್ತದೆ, ದೇಹಾಭಿಮಾನದ ಚಲನೆ ಕಾಣಿಸ್ಕೊಂತದೆ. ಹೂಗಳು ಯಾವಾಗಾಗ್ಲಿಕ್ಕೆ ಸಾಧ್ಯ? ಯಾವಾಗ ತಂದೆಯನ್ನ ನೆನಪು ಮಾಡ್ತಾರೆ. ಹೂ ಅಂದ್ರೆ ಪವಿತ್ರ. ಮುಖ್ಯ ಮಾತೇ ಇದು. ಒಬ್ಬರು ಮತ್ತೊಬ್ಬರು ನೋಡ್ತಾ ತಂದೆಯನ್ನ ನೆನಪು ಮಾಡಿ. ದೇಹದಾರಿ ಕಾಣಿಸಿದ್ರು ಶಿವಬಾಬರ ಕಡೆ ಬುದ್ಧಿ ಇರಲಿ. ಸರ್ವೀಸಲ್ಲಿ ನಿಮ್ಮ ಮೂಳೆ ಮೂಳೆ ಸವಿಬೇಕು ಅಂದರೆ ಶ್ರಮಿಸ್ರಿ. ಬ್ರಾಹ್ಮಣರು ಪರಸ್ಪರ ಮಧುರತೆ ಕ್ಷೀರಖಂಡ ಆಗಿರ್ರಿ, ಉಪ್ಪು ನೀರು ಸಮಾನ ಆಗಬೇಡಿ. ಅಜ್ಞಾನಕ್ಕೆ ವಶ ಆಗುವ ಕಾರಣ ಒಬ್ಬರನ್ನ ಮತ್ತೊಬ್ಬರ ಜೊತೆ ದ್ವೇಷ ಅಥವಾ ತಂದೆಯ ಜೊತೆನೂ ದ್ವೇಷ ತಂದ್ಕೊಂಡ್ಬಿಡ್ತಾರೆ, ಅಂದರೆ ವೈರತ್ವ. ಈ ಈ ರೀತಿ ಇರೋರು ಏನು ಪದವಿ ತಗೊಳ್ತಾರೆ? ನಿಮ್ಗೆ ಇಲ್ಲಿ ಸಾಕ್ಷಾತ್ಕಾರ ಆಗ್ತದೆ. ಆ ಸಮಯದಲ್ಲಿ ಸ್ಮೃತಿ ಬರ್ತದೆ, ಅಯ್ಯೋ ನಾವು ಹುಡುಗಾಟಿಕೆ ಮಾಡಿದ್ವಿ, ತಪ್ಪು ಮಾಡಿದ್ವಿ. ತಂದೆ ಮತ್ತೆ ಹೇಳ್ತಾರೆ, ಅದೃಷ್ಟದಲ್ಲಿ ಇಲ್ಲ ಅಂದರೆ ಆಮೇಲೆ ಏನು ಮಾಡ್ಕೊಳಕ್ಕಾಗಲ್ಲ. ಒಳ್ಳೇದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವಂಥ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ ಹೇಳ್ತಾರೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಇಂದಿನ ಮುರಳಿಯಲ್ಲಿ ಧಾರಣಾ ಸಾರ ಆಗಿದೆ. ನಿರ್ಬಂಧನ ಆಗೋದಕ್ಕೆ ಜ್ಞಾನದ ಒಂದು ಮಸ್ತಿ ಅಮಲಿನಲ್ಲಿರ್ರಿ. ದೇಹಾಭಿಮಾನದ ಚಲನೆ ಇರಬಾರ್ದು. ಪರಸ್ಪರ ಉಪ್ಪು ನೀರಾಗುವ ಸಂಸ್ಕಾರ ಇರಬಾರ್ದು. ದೇಹದಾರಿಗಳ ಜೊತೆ ಪ್ರೀತಿ ಇತ್ತು ಅಂದರೆ ಬಂಧನ ಮುಕ್ತ ಆಗಲು ಸಾಧ್ಯವಿಲ್ಲ. ಎರಡನೇದು ಕರ್ಮಯೋಗಿಯಾಗಿರಬೇಕು. ನೆನಪಿನಲ್ಲಿ ಅವಶ್ಯ ಕುತ್ಕೊಳ್ಬೇಕು. ಆತ್ಮಾಭಿಮಾನಿಯಾಗಿ ಬಹಳ ಮಧುರ ಶೀತಲರಾಗೋ ಪುರುಷಾರ್ಥ ಮಾಡಬೇಕು. ಸರ್ವೀಸಲ್ಲಿ ಶ್ರಮಿಸಬೇಕು, ಮೂಳೆ ಮೂಳೆ ಸವಿಬೇಕು. ವರದಾನ: ಶ್ರೀಮತದಿಂದ ಮನುಮತ ಮತ್ತು ಜನಮತದ ಮಿಲಾವಟ ಮಾಡಿ, ಕಲಬೆರಕೆ ಮಾಡಿ, ಕಲಬೆರಕೆಯನ್ನು ಸಮಾಪ್ತಿ ಮಾಡುವಂಥ ಸತ್ಯ ಮತ್ತು ಸ್ವಕಲ್ಯಾಣಿ ಆಗಿರೆ. ತಂದೆ ಮಕ್ಕಳಿಗೆ ಎಲ್ಲ ಖಜಾನೆ ಸ್ವಕಲ್ಯಾಣ ವಿಶ್ವ ಕಲ್ಯಾಣದ ಅರ್ಥವಾಗಿ ಕೊಟ್ಟರೆ, ಆದರೆ ಅದನ್ನು ವ್ಯರ್ಥದ ಕಡೆ ತೊಡಗಿಸೋದು, ಅಕಲ್ಯಾಣ ಕಾರ್ಯದಲ್ಲಿ ತೊಡಗಿಸೋದು, ಶ್ರೀಮತದಲ್ಲಿ ಮನುಮತ ಜನಮತದ ಕಲಬೆರಕೆ ಮಾಡೋದು, ಇದು ಸೊತ್ತು, ಭಗವಂತನ ಅಮಾನತು ಸೊತ್ತಿನಲ್ಲಿ ನಾವು ಏರುಪೇರು ಮಾಡೋದು. ಅದಕ್ಕೆ ಈ ಒಂದು ಏರುಪೇರುತನ ಅಥವಾ ಕಲಬೆರಕೆತನ ಸಮಾಪ್ತಿ ಮಾಡಿ ಆತ್ಮಿಕತೆ ಮತ್ತು ದಯೆಯನ್ನು ಧಾರಣೆ ಮಾಡಿಕೊಳ್ಳಿ. ನಿಮ್ಮ ಮೇಲೆ ಸರ್ವರ ಮೇಲೆ ದಯೆ ಮಾಡಿಕೊಂಡು ಸ್ವಕಲ್ಯಾಣಿ ಆಗಿರಿ. ಸ್ವಯಂ ಅನ್ನು ನೋಡ್ಕೊಳ್ಳಿ, ತಂದೆಯನ್ನು ನೋಡಿ ಅನ್ಯರನ್ನು ನೋಡಬೇಡಿ. ಶ್ಲೋಗನ್ ಸದಾ ಹರ್ಷಿತ ಯಾರು ಇರಲು ಸಾಧ್ಯ ಅಂದರೆ ಯಾರು ಎಲ್ಲಿಯೂ ಕೂಡ ಆಕರ್ಷಿತರಾಗಲ್ಲ. ಮನಸ್ಸು ಬುದ್ಧಿ ಯಾವುದಕ್ಕೂ ಎಲ್ಲಿಯೂ ಆಕರ್ಷಿತ ಆಗಲ್ಲ. ಇಂದಿನ ಅವ್ಯಕ್ತ ಇಶಾರ ಕಂಬೈನ್ಡ್ ಅಂದರೆ ಬಾಬಾ ಹಿಂದೆ ತಿಂಗಳು ಏಕತೆ ಏಕಾಗ್ರತೆ, ಅದರ ನಂತರ ಮಾರ್ಚಲ್ಲಿ ಬಾಬಾ ಹೇಳಿದರು ಸತ್ಯತೆ ಸಭ್ಯತೆಯ ಒಂದು ಸಂಸ್ಕೃತಿ ಅಂಥೇಳಿ. ಈಗ ಏಪ್ರಿಲ್ ತಿಂಗಳ ಪೂರ ತಿಂಗಳ ಬಾಬಾ ಹೇಳ್ತಾರೆ ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿ. ಸಮಯಾನುಸಾರ ಇದು ಬಹಳ ಅಗತ್ಯ ಇದೆ. ಅದಕ್ಕೆ ಬಾಬಾ ಇದು ಡ್ರಿಲ್, ಅವ್ಯಕ್ತ ಇಶಾರ ಡ್ರಿಲ್, ಈ ಡ್ರಿಲ್ ಇಡೀ ದಿನ ಮಾಡ್ತಾ ಇರಬೇಕು. ಬಾಬಾ ಮತ್ತು ನಾನು ಕಂಬೈನ್ಡ್ ಅಂದರೆ ಒಟ್ಟಿಗೆ ಪ್ರತಿ ಹೆಜ್ಜೆಯಲ್ಲಿದ್ದಾರೆ. ಏನು ಮಾಡ್ತಿದ್ರು ಮಾಡಿಸುವಂಥ ತಂದೆ ಮತ್ತು ಮಾಡುವಂಥ ನಾನು ನಿಮಿತ್ತ ಆತ್ಮ. ಇದಕ್ಕೆ ಹೇಳೋದು ಅಸೋಚ್ ಅಂದರೆ ಈ ಮತ್ತೊಂದು ಏರುಪೇರಿನ ಯಾವುದೇ ಸಂಕಲ್ಪ ಇಲ್ಲದ ನಿಸ್ಸಂಕಲ್ಪ, ಕೇವಲ ಒಬ್ಬ ತಂದೆ ನೆನಪು, ಶುಭ ಚಿಂತನೆಯಲ್ಲಿರುವಂಥ, ಎಂದೂ ಚಿಂತೆಯಲ್ಲಿ ಇರ ಇರಬಾರದು. ಹೇಗೆ ತಂದೆ ಮತ್ತು ನೀವು ಕಂಬೈನ್ಡ್ ಇದ್ದೀರಿ, ಶರೀರ ಮತ್ತು ಆತ್ಮ ಕಂಬೈನ್ಡ್, ನಿಮ್ಮ ಭವಿಷ್ಯ ವಿಶ್ವ ಸ್ವರೂಪ ಕಂಬೈನ್ಡ್. ಈ ರೀತಿ ಸ್ವಸೇವಾ ಸರ್ವರ ಸೇವಾ ಕಂಬೈನ್ಡ್ ಇರುವಾಗ ಪರಿಶ್ರಮ ಕಡಿಮೆ, ಸಫಲತೆ ಹೆಚ್ಚು ಸಿಗುವುದು. ಓಂ ಶಾಂತಿ.